ಅಖಿಲ ಭಾರತ ಸ್ಪಂದನ ಸಿರಿ ದ್ವಿತೀಯ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನ ವತಿಯಿಂದ ರಾಷ್ಟ್ರ ಪ್ರಶಸ್ತಿ ಪ್ರದಾನ. ಕರ್ನಾಟಕ ರಾಜ್ಯ ಸ್ಪಂದನ ಸಿರಿ ವೇದಿಕೆ ಕೇಂದ್ರ ಕಚೇರಿ ಹಾಸನ ಜಿಲ್ಲಾ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಿವರಾಜ್ ಎಸ್ ಹೂಗಾರ್ ಮುದ್ದೇಬಿಹಾಳ, ಶಂಶುದ್ದೀನ್ ಇನಾಮದಾರ್, ಕಲಕೇರಿ ಅಂಬಿಕಾ, ಮಲ್ಲಿಕಾರ್ಜುನ್ ಜಂಬಗಿ ಈ ಮೂವರಿಗೂ ಶ್ರೀಮತಿ ಕಲಾವತಿ ಮಧುಸೂದನ್ ಕರ್ನಾಟಕ ರಾಜ್ಯ ಸ್ಪಂದನ ಸಿರಿ ವೇದಿಕೆ ರಾಜ್ಯಾಧ್ಯಕ್ಷರು ಹಾಸನ ಇವರ ಅಮೃತ ಹಸ್ತದಿಂದ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಡಾಕ್ಟರ್ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಪುಷ್ಪಗಿರಿ ಮಹಾಸಂಸ್ಥಾನ ಮಠ ಮಾತನಾಡಿ, ಸುಮ್ಮನೆ ಹುಡುಕಿ ಬರುವ ಅವಕಾಶಗಳಿಂದಲೇ ಅತೃಪ್ತ ಡಾಕ್ಟರ್ ಶ್ರೀ ಸೋಮಶೇಖರ ಸ್ವಾಮೀಜಿ, ಪುಷ್ಪಗಿರಿ ಮಹಾಸಂಸ್ಥಾನ ಮಠ, ಕರ್ನಾಟಕ ರಾಜ್ಯ ಸ್ಪಂದನ ಸಿರಿ ವೇದಿಕೆ ಬೆಂಗಳೂರು ಕೇಂದ್ರ ಕಚೇರಿ ಹಾಸನ 13ನೇ ವಾರ್ಷಿಕೋತ್ಸವದ ಅಂಗವಾಗಿ ಅಖಿಲ ಭಾರತ ಸ್ಪಂದನ ಸಿರಿ ದ್ವಿತೀಯ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಮ್ಮೇಳನ 2024 ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಜರುಗಿತು. ಸಮ್ಮೇಳನದ ಸರ್ವಾಧ್ಯಕ್ಷರಾದ ಜಿಲ್ಲೆಯ ಪ್ರಸಿದ್ಧ ಸಾಹಿತಿ ಶೈಲಜಾ ಹಾಸನ್ ಅವರು ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ, ಇವತ್ತಿನ ಸಮಾಜದಲ್ಲಿ ಕ್ರೌರ್ಯ, ಅನೈತಿಕತೆ, ಅಜಾಗರೂಕತೆ ತುಂಬಿ ತುಳುಕುತ್ತಿದೆ. ಮೌಲ್ಯ, ನೈತಿಕತೆ, ಸಂಸ್ಕಾರ ಕಲಿಸುತ್ತಿದ್ದ ಹಿರಿಯರನ್ನ ದೂರ ಇಟ್ಟಿದೆ. ಕುಟುಂಬಗಳು ವೃದ್ಧಾಶ್ರಮಗಳನ್ನ ಹೆಚ್ಚಾಗುತ್ತಿವೆ. ಕುಟುಂಬದಿಂದಲೇ ಮಕ್ಕಳಿಗೆ ಸಂಸ್ಕಾರ ನೀಡುವಲ್ಲಿ ಮತ್ತಷ್ಟು ಜಾಗೃತರಾಗಬೇಕು. ಅದಲ್ಲದೆ ಇಂತಹ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಮಕ್ಕಳನ್ನ ಕರೆತರುವ ಪ್ರಯತ್ನಗಳು ಜಾರಿಯಲ್ಲಿರಲಿ ಎಂದು ಹೇಳಿದರು. ಸಂವಾದ, ಮುಕ್ತ ಕವಿಗೋಷ್ಠಿ, ಎಲೆಮರೆಯ ಕಾಯಿಗಳು ಎಂಬ ಪುಸ್ತಕ ಬಿಡುಗಡೆ ಮಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಲ್ಲೇಶ ಗೌಡರ್, ಅಗತ್ಯಕ್ಕೂ ಮೀರಿದ ಸಂಪಾದನೆ ಅವನತಿಗೆ ಕಾರಣವಾಗುತ್ತದೆ. ನಮ್ಮ ಮಕ್ಕಳಿಗೆ ಸಜ್ಜನಿಕೆಯನ್ನ ಆಸ್ತಿಯಾಗಿ ಕಟ್ಟಿಕೊಡೋಣ. ಎಲ್ಲ ಸಂಪತ್ತನ್ನ ಕೊಟ್ಟು ಸಂಸ್ಕಾರವನ್ನೇ ಕೊಡದ ಸಂಸ್ಕಾರಹೀನರಿಂದ ಆಗುತ್ತಿರುವ ಇಂದಿನ ವಿದ್ಯಮಾನಗಳು ಸಮಾಜದ ಅವನತಿಗೆ ಕಾರಣವಾಗುತ್ತಿವೆ ಎಂಬುದನ್ನ ಕಾಣುತ್ತಿದ್ದೇವೆ ಎಂದರು. ನಂತರ ಬದುಕನ್ನ ಹೇಗೆ ಸಾರ್ಥಕಗೊಳಿಸಬೇಕು ಎಂಬುದರ ಕುರಿತು ಬದುಕಿನ ಮೂಲಕವೇ ಸ್ಪಷ್ಟಪಡಿಸಿರು. ಈ ಮಾದರಿ ಸಾಧಕರಿಗೆ ಅಭಿಮಾನದಿಂದ ಪ್ರಶಸ್ತಿ ಪ್ರದಾನ ಮಾಡಿದರು. ಕವಿಗೋಷ್ಠಿ, ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಚೇತನ್ ಗುರೂಜಿ ಸೇವೆ ಮೂಲಕ ಆರೋಗ್ಯವಂತರಾಗೋಣ ಎಂಬ ಆರೋಗ್ಯದ ಗುಟ್ಟನ್ನ ತಿಳಿಸಿದರು. ಮುಖ್ಯ ಅತಿಥಿಗಳಾಗಿ ಸರೋಜ ಸ್ವಾಮಿ, ನಗರಸಭೆಯ ಅಭಿಯಂತರರಾದ ಕವಿತಾ ಶಿವಕುಮಾರ್ ಜಾಗಟೆ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Shivarajaiah Sahugar, NKS TV4 news, Bengaluru.
ನಮ್ಮ ಕಲಾವತಿ ಮೇಡಮ್ನವರು ಕಲಾಭವನದಲ್ಲಿ ಇಲೆಕ್ಷನ್ ಪ್ರಚಾರ ಇಟ್ಕೊಂಡಿದ್ದೀವಿ ಅಂತಂದಿದ್ರೆ ಹಾಸನ ಮಹಿಳೆಯರೆಲ್ಲರೂ ಇಲ್ಲಿ ಬರ್ತಿದ್ರೇನೋ ಗೊತ್ತಿಲ್ಲ. ಅವರು ಸಾಹಿತ್ಯ, ಕೃಷಿ, ಪರಿಸರ, ಸಾಂಸ್ಕೃತಿಕ ಸಾಹಿತ್ಯ ಈ ಸಬ್ಜೆಕ್ಟ್ಗಳನ್ನು ಇಟ್ಕೊಂಡಿದ್ದರಿಂದ ಕಲಾಭವನಕ್ಕೆ ಮಹಿಳೆಯರು ಬಂದಿಲ್ಲ ಅಂತ ನಾವಾದರೂ ಕೂಡ ಭಾವಿಸ್ಕೊಂಡಿದ್ದೀವಿ.
ಇವತ್ತು ನಮಗೆ ಬೇಕಾಗಿರುವಂಥದ್ದು ಜ್ಞಾನ ಅಲ್ಲ ಅನ್ನುವಂಥದ್ದು ಇವತ್ತು ಎದ್ದು ಕಾಣ್ತಾ ಇದೆ. ಜ್ಞಾನದಕ್ಕಿಂತ, ಒಳಗಿನ ಸೌಂದರ್ಯದಕ್ಕಿಂತ ಹೊರಗಿನ ಸೌಂದರ್ಯ ಅತಿ ಹೆಚ್ಚು ಪ್ರೀತಿಸುವ ಗುಣಗಳು ಇವತ್ತು ಹೆಚ್ಚಿಗೆ ಬೆಳೆಯುತ್ತಾ ಇದೆ. ಯಾಕೆ ಅಂತ ಪ್ರಶ್ನೆ ಮಾಡಿದರೆ, ನಮ್ಮಲ್ಲಿರುವಂತಹ ತಪ್ಪುಗಳು ಅಥವಾ ಹೊರಗಡಿನ ಜಗತ್ತಿಗೆ ಬಾಹ್ಯವಾಗಿರುವಂತಹ ಲೌಕಿಕದ ಸಂಗತಿಗಳು ಅತಿ ಹೆಚ್ಚು ನಮ್ಮನ್ನು ಆಕರ್ಷಣೆಗೆ ಒಳಗಾಗಿದ್ದರಿಂದ ಇವತ್ತು ಬಾಹ್ಯವಾಗಿರುವಂಥ ಜಗತ್ತಿಗೆ ಮಹತ್ವವನ್ನು ಕೊಡ್ತಾ ಇದ್ದೀವಿ ಅಂತ ಅನಿಸ್ತಾ ಇದೆ.
ಒಳ್ಳೆಯ ಗಾಳಿಯ ಉಳಿದು ಮುರಿಬೇಕಿದೆ. ಮನುಜ, ಮರಗಳನ್ನು ನೀ ಕಡಿಯದಿರು, ಬೆಳೆವ ಸಸಿಗಳಿಗೆ ನೀರೆರೆಯುತ್ತಿರು.